ಹಾಯ್ ಫ್ರೆಂಡ್ಸ್, ತಮ್ಗೆಲ್ಲ sanjeevini ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಟಾಪಿಕ್ diabetes mellitus ನ ವಿಧಗಳು, ಸಕ್ಕರೆ ಕಾಯಿಲೆಯ ವಿಧಗಳು. ಅದರಲ್ಲಿ ಈ ವಿಧಗಳ ಆಧಾರದ ಮೇಲೆ ಸಕ್ಕರೆ ಕಾಯಿಲೆನ ಗುಣಪಡಿಸ್ಬೋದಾ, ಗುಣಪಡಿಸಕ್ಕಾಗಲ್ಲ ಅನ್ನೋ ಮಾಹಿತಿ ನಿಮ್ಗೆ ತಿಳಿತಾ ಬರುತ್ತೆ. ಮೊದಲನೇದಾಗಿ ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟಿಸ್ ಅಂದ್ರೆ ನಾವು ಕೃತಕವಾಗಿ ಇನ್ಸುಲಿನ್ ಮೇಲೆ ಡಿಪೆಂಡ್ ಆಗಿರ್ತೀವಿ. ಇನ್ಸುಲಿನ್ ನಾನ್ ಡಿಪೆಂಡೆಂಟ್ ಡಯಾಬಿಟಿಸ್ ಅಂದ್ರೆ ಇನ್ಸುಲಿನ್ ನ ತಗೊಳ್ದೆ ಕೂಡ ಆ ನಾವು sugar ನ ಕಂಟ್ರೋಲ್ ಮಾಡ್ಕೋಬಹುದು. ಅದನ್ನ D M one, D M two ಅಂತಾನು ಕರಿಬಹುದು. ಮೊದಲನೇದಾಗಿ insulin dependent diabetes. Insulin dependent diabetes ಅಂದ್ರೆ ಏನು ಅಂದ್ರೆ, ಯಾವಾಗ ನಮ್ಮ ಪ್ಯಾಂಕ್ರಿಯಾಸ್ ಅಲ್ಲಿರೋ ಬೀಟಾ ಸೆಲ್ಸ್ ಇನ್ಸುಲಿನ್ ನ ತಯಾರು ಮಾಡಲು ವಿಫಲ ಆಗುತ್ತೋ ಆಗ ನಾವು ಕೃತಕವಾಗಿ ಹೊರಗಡೆಯಿಂದ ಇನ್ಸುಲಿನ್ ನ ತಗೋಬೇಕಾಗತ್ತೆ. ಇದನ್ನ ಡಯಾಬಿಟಿಸ್ ಒನ್ ಅಥವಾ ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟಿಸ್ ಅಂತಾರೆ. ಆ ಇದಕ್ಕೆ ಕಾರಣಗಳು ಏನಪ್ಪಾ ಅಂದ್ರೆ, ಮೊದಲನೇದಾಗಿ ಪ್ಯಾಂಕ್ರಿಯಾಟೈಟಿಸ್. ಯಾವಾಗ ಪ್ಯಾಂಕ್ರಿಯಾಸ್ ನ ಸೆಲ್ಗಳು ಡ್ಯಾಮೇಜ್ ಆಗುತ್ತೆ ಅಂದ್ರೆ ಪ್ಯಾಂಕ್ರಿಯಾಸ್ ಇನ್ಫೆಕ್ಷನ್ ಆದಾಗ ಬೀಟಾ ಸೆಲ್ಸ್ ಗಳು ಸಂಪೂರ್ಣವಾಗಿ ಇನ್ಸುಲಿನ್ ಪ್ರೊಡಕ್ಷನ್ ಮಾಡಲು ವಿಫಲ ಆಗುತ್ತೆ. ಎರಡನೇದಾಗಿ ಹೆರಿಡಿಟ್ರಿ, ಒಂದು ವಂಶ ಪಾರಂಪರ್ಯದಿಂದ ಬಂದ ಡಯಾಬಿಟಿಸ್ ಕೂಡ ಇದಕ್ಕೆ ಒಂದು ಕಾರಣ ಆಗಿರುತ್ತೆ. ಮೂರನೇದಾಗಿ ಹಲವಾರು ವರ್ಷಗಳಿಂದ sugar ಮಾತ್ರೆ ತಗೊಳ್ಳೋದ್ರಿಂದ, ಈ ಎಲ್ಲಾ ಕಾರಣಗಳಿಂದ ನಮ್ಮ ಪ್ಯಾಂಕ್ರಿಯಾಸ್ ನ ಬೀಟಾ ಸೆಲ್ ಮೇಲೆ ಪರಿಣಾಮ ಬೀರಿ ಬೀಟಾ ಸೆಲ್ ಇನ್ಸುಲಿನ್ ಪ್ರೊಡಕ್ಷನ್ ಅಲ್ಲಿ ಪ್ರೊಡಕ್ಷನ್ ಮಾಡಲು ವಿಫಲ ಆಗುತ್ತೆ. ಆಗ ನಮಗೆ ನಾವು ಹೊರಗಡೆ ಕೃತಕವಾಗಿ ಇನ್ಸುಲಿನ್ ತಗೋಬೇಕು. ಹಂಗಾಗಿ ಇದನ್ನ ನಾವು ಆ ವಾಸೆ ಮಾಡಕ್ಕೆ ಆಗೋದಿಲ್ಲ. ಎರಡನೇದಾಗಿ ಇನ್ಸುಲಿನ್ ನಾನ್ ಡಿಪೆಂಡೆಂಟ್ ಡಯಾಬಿಟಿಸ್. ಯಾವಾಗ ನಮ್ಮ ಪ್ಯಾಂಕ್ರಿಯಾಸ್ ಪ್ಯಾಂಕ್ರಿಯಾಸ್ ನ ಬೀಟಾ ಸೆಲ್ ಇನ್ಸುಲಿನ್ ನ ಪ್ರೊಡಕ್ಷನ್ ನ ಕಡಿಮೆ ಮಾಡೋದು ಅಥವಾ ನಮ್ಗೆ ದೇಹಕ್ಕೆ ಬೇಕಾದಷ್ಟು ಉತ್ಪತ್ತಿ ಮಾಡಿದ್ರು ಸಹ ಅದನ್ನ ಅದು ನಮ್ಮ ರಕ್ತದಲ್ಲಿರುವಂತ ಗ್ಲೂಕೋಸ್ ನ ಫ್ಯಾಟ್ ಆಗಿ ಕನ್ವರ್ಟ್ ಮಾಡಕ್ ಆಗದೆ ಇದ್ದಾಗ ನಮ್ಮ ರಕ್ತದಲ್ಲಿ sugar ಲೆವೆಲ್ ಹೆಚ್ಚಾಗುತ್ತೆ. ಆಗ ಆ ಸಕ್ಕರೆ ಕಾಯಿಲೆಯನ್ನ ಇನ್ಸುಲಿನ್ ನಾನ್ ಡಿಪೆಂಡೆಂಟ್ ಡಯಾಬಿಟಿಸ್ ಅಂತಾರೆ. ಈ ವಿಧ ಈಗಿನ ಕಾಲದಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದನ್ನ ನಾವು ಸುಲಭವಾಗಿ ಗುಣಪಡಿಸಿ ಅವ್ರಿಗೆ ರಿವರ್ಸ್ ಮಾಡಬಹುದು. ಇನ್ಸುಲಿನ್ ನಾನ್ ಡಿಪೆಂಡೆಂಟ್ ಡಯಾಬಿಟಿಸ್ಗೆ ಕಾರಣಗಳೇನಪ್ಪಾ ಅಂದ್ರೆ, ಮೊದಲನೇದಾಗಿ ಆಹಾರದ ಬಗ್ಗೆ, ಆಹಾರ ಸೇವನೆಯ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಇರೋದು. ಎರಡನೇದಾಗಿ ವ್ಯಾಯಾಮ ಮಾಡದೇ ಇರೋದು. ಮೂರನೇದು ನಿದ್ದೆ ಕಡಿಮೆ ಮಾಡಿ ಸ್ಟ್ರೆಸ್ ಹೆಚ್ಚು ಮಾಡ್ಕೊಳ್ಳೋದು ಡಯಾಬಿಟಿಸ್ ಟೂ ಅಂದ್ರೆ ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟಿಸ್ಗೆ ಮುಖ್ಯ ಕಾರಣಗಳಾಗಿರುತ್ತದೆ. sugar ಇದ್ದವ್ರಿಗೆ ಸಾಮಾನ್ಯವಾಗಿ ಕಂಡುಬರೋ ಲಕ್ಷಣಗಳು ಆ, ಅತಿಯಾದ ಬಾಯಾರಿಕೆ, ರಾತ್ರಿ ಹೊತ್ತು ಹೆಚ್ಚಾಗಿ ಮೂತ್ರ ವಿಸರ್ಜಿಸುವುದು, ದೇಹದ ತೂಕ ಕಡಿಮೆ ಆಗೋದು, ಆ ನಿಶಕ್ತಿ ಹಾಗೂ ಮೈಕೈ ನೋವು ಹೆಚ್ಚಾಗಿ ಕಂಡು ಬರುತ್ತೆ. ಅದರ ಅಡ್ಡ ಪರಿಣಾಮಗಳು diabetic ನ್ಯೂರೋಪತಿ ಅಂದ್ರೆ ನರಗಳ ದೌರ್ಬಲ್ಯ ಬರುತ್ತೆ, ಕಾಲುರಿ ಬರೋದು, ಕೈ ಎಳ್ತಾ ಕಾಲೆಳ್ತಾ ಬರ್ತಾ ಇರುತ್ತೆ. diabetic ರೆಟಿನೋಪತಿ ಅಂದ್ರೆ ದೃಷ್ಟಿ ಸಮಸ್ಯೆ ಬರುತ್ತೆ. diabetic ನೆಫ್ರೋಪತಿ ಅಂದ್ರೆ ಕಿಡ್ನಿ ಸಮಸ್ಯೆ ಹೆಚ್ಚಾಗಿ ಕಂಡು ಬರುತ್ತೆ. ಆಮೇಲೆ ಡಯಾಬಿಟಿಸ್ ಬಂದವರಿಗೆ ಇಮ್ಯುನಿಟಿ ತಂದ್ ಇಮ್ಯುನಿಟಿ ಕಡಿಮೆ ಆಗೋದ್ರಿಂದ ಪದೇ ಪದೇ ಕಾಯಿಲೆ ಬೀಳೋದು, ಗಾಯ ವಾ ಲೇಟ್ ಆಗಿ ವಾಸಿ ಆಗೋದು, ಈ ಎಲ್ಲಾ ಅಡ್ಡ ಪರಿಣಾಮಗಳು ನಾವು ಇದರಿಂದ ಕಾಣ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಕ್ಕರೆ ಕಾಯಿಲೆನ ಹೇಗ್ ಗುಣಪಡಿಸ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಯಾರು ಕೂಡ ಈ ವಿಡಿಯೋನ ನೆಕ್ಸ್ಟ್ ವಿಡಿಯೋನ ಮಿಸ್ ಮಾಡಬೇಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಏನಾರ ಡೌಟ್ ಇದ್ರೆ ನೀವು ಕಮೆಂಟ್ಸ್ ಹಾಕ್ಬೋದು. ಧನ್ಯವಾದ.